ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy Jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬೆಸ್ಟ್ job ಅಪ್ಡೇಟ್ನ ತರ್ತಾ ಇದ್ದೀನಿ. ಈ ಒಂದು job ಹಂಡ್ರೆಡ್ ಪರ್ಸೆಂಟ್ ಫ್ರೀ ಆಗಿರುತ್ತೆ. ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಕೊಡಬೇಕಾಗಿಲ್ಲ. B company means job role ಬಂದು business development associate and executive ಪ್ರೊಫೈಲ್ಗೆ hire ಮಾಡ್ತಾ ಇದ್ದಾರೆ. ಅಪ್ಲಿಕೇಶನ್ನು ಪೋಸ್ಟ್ ಆಗಿ ಕೇವಲ ಟೂ ಅವರ್ಸ್ ಆಗಿದೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು job ಗೆ ಅಪ್ಲೈ ಮಾಡಿ. ಮತ್ತು ಫೋರ್ ಸ್ಟಾರ್ಸ್ ರಿವ್ಯೂ ಕೂಡ ಇದೆ. ಬ್ಯಾಂಗ್ಳೂರಲ್ಲಿ ಈ ಒಂದು job ಲೊಕೇಶನ್ ಇರೋದು. job ಡಿಸ್ಕ್ರಿಪ್ಷನ್ನ ನಾವೀಗ ನೋಡ್ತಾ ಹೋಗೋಣ. ಎಕ್ಸಲೆಂಟ್ ಡೈವರ್ಸ್ ಸೇಲ್ಸ್ ಮತ್ತು support business development trainees, build and lead a high performing team, ensure the accountability through the training. ಇಲ್ಲಿ business development ಅಸೋಸಿಯೇಟಲ್ಲಿ ನೀವು ಟ್ರೈನಿ ಆಗಿ ಆ್ಯಕ್ಟ್ ಮಾಡ್ತೀರಾ. ಒನ್ಸ್ ನೀವು job ಗೆ ಸೆಲೆಕ್ಟ್ ಆದ ಆಗ್ತಿರಲ್ಲ, ಆಗ ಕಂಪ್ನಿ ಕಡೆಯಿಂದ ಟ್ರೈನಿಂಗ್ ಕೊಡ್ತಾರೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ವಿಡಿಯೋ ಕೊನೆಯಲ್ಲಿ ನಾನು ಎಚ್ ಆರ್ದು ಕಾಂಟ್ಯಾಕ್ಟ್ ಡೀಟೇಲ್ನ ಕೊಡ್ತೀನಿ. ಆ ಒಂದು ನಂಬರ್ಗೆ ಕಾಲ್ ಅಥವಾ ನಿಮ್ಮ ಒಂದು ಅಪ್ಡೇಟೆಡ್ ರೆಸ್ಯೂಮ್ನ ವಾಟ್ಸಪ್ ಮಾಡಿ. ನಿಮ್ಮ ಒಂದು ರೆಸ್ಯೂಮ್ ಸೆಲೆಕ್ಟ್ ಆಯಿತು ಅಂತಂದರೆ ಅವರೇ ನಿಮಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಇಂಟರ್ವ್ಯೂನ ಫಿಕ್ಸ್ ಮಾಡ್ತಾರೆ, ಓಕೆನಾ? ಸೊ ಇಲ್ಲಿ ರಿಕ್ವೈರ್ಡ್ ಕ್ಯಾಂಡಿಡೇಟ್ ಪ್ರೊಫೈಲ್ ಏನೇನು ಬೇಕು ಅಂತ ಅಂದರೆ, willing to learn, ambitious, leadership, growth oriented. ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳ್ತಿಲ್ಲ. ಜಸ್ಟ್ ಟೆಂತ್ ಆಗಿರೋರು, PU ಆಗಿರೋರು, ಎನಿ ಡಿಗ್ರಿ ಆದವರು ಈ ಒಂದು job ಗೆ ಅಪ್ಲೈ ಮಾಡ್ಬೋದು. ಪಸ್ ಪರ್ಕ್ಸ್ ಆ್ಯಂಡ್ ಬೆನಿಫಿಟ್ಸ್ ನೋಡೋದಾದರೆ ಅಟ್ರಾಕ್ಟಿವ್ ಇನ್ಸೆಂಟಿವ್ಸ್ ಇರುತ್ತೆ, ಪೇಡ್ ಟೈಮ್ ಆಫ್ ಇರುತ್ತೆ, ವರ್ಕ್ ಕಲ್ಚರ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸರಿ, ಇಲ್ಲಿ ಕೇಳಿದ್ದಾರೆ ಎಜುಕೇಷನ್ ಅಂತ ಕೇಳಿದ್ದಾರೆ. ಎನಿ ಪೋಸ್ಟ್ ಗ್ರ್ಯಾಜುಯೇಟ್ ಮತ್ತು ಎನಿ ಗ್ರ್ಯಾಜುಯೇಟ್, ಎನಿ ಡಿಗ್ರಿ ಆಗಿರೋರು ಅಥವಾ ಎನಿ ಮಾಸ್ಟರ್ ಡಿಗ್ರೀಸ್ ಆಗಿರೋರು ಈ ಒಂದು job ಗೆ ಅಪ್ಲೈ ಮಾಡ್ಬೋದು, business development ಎಕ್ಸಿಕ್ಯೂಟಿವ್ ಅನ್ನೋ ರೋಲ್ಗೆ. ಇವಾಗ ಕಂಪ್ನಿ ಬಗ್ಗೆ ನಾವು ತಿಳ್ಕೊಳ್ಳೋದಾದರೆ, Floyd is an independent face-to-face sales and marketing agency. For our clients, we acquire long-term customers, increase market shares, create brand aw awareness. ದೊಮ್ಲೂರಲ್ಲಿರೋದು ಇದು ಅವ್ರದ್ದು ಅಫಿಷಿಯಲ್ ವೆಬ್ಸೈಟ್ ಆಗಿರುತ್ತೆ. ಇವಾಗ ನಾನು ಏನೋ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಆ ಒಂದು ಕಾಂಟ್ಯಾಕ್ಟ್ ನಂಬರ್ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ. ಈ ಒಂದು ನಂಬರ್ಗೆ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಒಂದು ಇಂಟರ್ವ್ಯೂ ಅಪಾಯಿಂಟ್ಮೆಂಟ್ನ ನೀವು ಬುಕ್ ಮಾಡ್ಕೊಳ್ಳಿ. I hope ಎಲ್ಲ ಇನ್ಫಾರ್ಮೇಷನ್ ಸಿಕ್ತು ಅನ್ಕೋತೀನಿ. ಈ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ಆದಷ್ಟು ಯಾರಿಗೆಲ್ಲ job ಅವಶ್ಯಕತೆ ತುಂಬ ಇದೆ ಅವ್ರಿಗೆ ಶೇರ್ ಮಾಡಿ. ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯಾದಂಥ job ಅಪ್ಡೇಟ್ನ ತರ್ತಾ ಇರ್ತೀನಿ.
ಯಾ ಯಾರೇ ಒಬ್ಬರು ನಿಮಗೆ ಈ ಒಂದು job ಗೆ ಇಷ್ಟು ಅಮೌಂಟ್ನ ಪೇ ಮಾಡಿ ಅಂತ ಹೇಳಿದ್ರೆ ದಯವಿಟ್ಟು ಪೇ ಮಾಡಬೇಡಿ. ಯಾಕಂತಂದರೆ ನಾನು ಫ್ರೀಯಾಗಿರೋ ಅಂಥ job ಅಪ್ಡೇಟ್ನ ಕೊಡ್ತಾ ಇರ್ತೀನಿ. Thank you.